Hi hello friends, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಸಾಯಂಕಾಲ ಇಲ್ಲಿ ಪಾರ್ಕಿಗೆ ಬಂದಿದ್ವಿ ನಾವು. ವಿಡಿಯೋ ಶೂಟ್ ಮಾಡೋಣ ಅಂತ ಮಾಡ್ತಿದ್ದೆ. ತುಂಬ ಚೆನ್ನಾಗಿದೆ, ವಾಕೇಬಲ್ ಡಿಸ್ಟೆನ್ಸಲ್ಲೇ ಇದೆ ನಮ್ಮ ಮನೆ ಹತ್ರನೇ. ಎಲ್ಲನೂ ಇದೆ ಇದರಲ್ಲಿ, ಆಟ ಆಡೋದು ಮತ್ತು ಕೂತ್ಕೊಳ್ಳೋಕ್ಕೆ ಫ್ರೀ ಟೈಮು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾವೆ ಅಂತ. ನೀರೆಲ್ಲ ಬಿಟ್ಟಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಮತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಏ ಆಟ ಆಡು ಕೂತ್ಕೊಂಡು ನೀಟಾಗಿ. ಏನದು? ಅದೇನಮ್ಮ? ಎಲಿಫೆಂಟ್. ಇದು ಹಾರ್ಸ್. ನಿಂತ್ಕೋಬಾರ್ದು, ಕೂತ್ಕೊಂಡು ಆಟ ಆಡ್ಬೇಕು. ಮುರ್ದೈತೆ ಅದರದ್ದು, ಅದ್ರ ಮೇಲೆ ಕೂತ್ಕೋ ಹೋಗು. ಲಾಸ್ಟ್ ಐತೆ ನೋಡು ಎಲಿಫೆಂಟ್, ಅದ್ರ ಮೇಲೆ ಕೂತ್ಕೋ ಹೋಗು. ನೀನು ಇಲ್ಲೇ ಕೂತ್ಕೋ, ಇದು ಮುರ್ದಿಲ್ಲ, ಕೂತ್ಕೋ. ಹ್ಞೂ ಕೂತ್ಕೋ. ಹ್ಞೂ ಆಡು. ಬೇಡವಾ? ಆಡು. ಅದು ಮುರ್ದೈತಮ್ಮ, ಹಿಡ್ಕೊಳ್ಳೋದಿಲ್ಲ ಅದರದು. ಆ ಕಡೆ ಅದೂ ಮುರ್ದೈತೆ, ಅಲ್ಲಿ ಕೂತ್ಕೋ. ಹ್ಞೂ ಆಡು. ಹ್ಞೂ.
ನೋಡಿ ಫ್ರೆಂಡ್ಸ್, ಅಲ್ಲಿಂದ ಬಂದಾದಮೇಲೆ ಸ್ವಲ್ಪ ಶಾವಿಗೆ ಪಾಯಸ ಮಾಡೋಣ ಅಂತ ಮಾಡ್ತಿದ್ದೆ. ಪಾಯಸ ಮಾಡೋದಕ್ಕೆ ಒಂದು ಅರ್ಧ ಲೀಟ್ರ್ ಹಾಲು ಮತ್ತು ಒಂದು ಅರ್ಧ ಲೋಟ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ಅದು ಹಾಕ್ಕೊಂಡು ಒಂದು 2 ಕಪ್ಪು, ಅಂದರೆ ಈ ಸ್ಪೂನಿಂದ 2 ಸ್ಪೂನು ಚಿಕ್ಕ ಚಿಕ್ಕದಾಗಿ 2 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಲು ಕುದಿ ಬಂದು ಸಕ್ಕರೆ ಎಲ್ಲ ಕರಗಬೇಕು. ಅಲ್ಲಿವರೆಗೂ ಸೈಡ್ಗೆ ಗ್ಯಾಸ್ ಮೇಲೆ ಇಟ್ಟು ಹಾಲನ್ನ ಬಿಸಿ ಮಾಡ್ಕೋಬೇಕು. ಈ ಕಡೆ ಸೈಡ್ಗೆ ಒಂದು ಚಿಕ್ಕ ಕಡಾಯಿಗೆ 1 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ತುಪ್ಪ ಎಲ್ಲ ಕರಗಿದಾದಮೇಲೆ ಶಾವಿಗೆನ ಹುರ್ಕೋಬೇಕು ನಾವು. ಇದು ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು ಶಾವಿಗೆನ. ನೋಡಿ ಫ್ರೆಂಡ್ಸ್, ನಿಧಾನಕ್ಕೆ ಹುರ್ಕೊಳ್ಳಿ, ಇಲ್ಲ ಶಾವಿಗೆ ಎಲ್ಲ ಗಟ್ಟಿ ಇರುತ್ತಲ್ಲ, ಚಲೋಗ್ಬಿಡುತ್ತೆ. ಅದಕ್ಕೆ ನಿಧಾನಕ್ಕೆ ಈ ರೀತಿ ಕಲರ್ ಚೇಂಜ್ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ಅಂತ. ಇಷ್ಟು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡು ಬಿಡೋಣ. ಈ ಕಡೆ ಹಾಲು ಕೂಡ ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಕುದಿ ಬಂದಿದೆ. ಈ ಕುದಿ ಬರ್ತಿರೋ ಹಾಲಿಗೆ ಹುರಿದಿರೋ ಶಾವಿಗೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ನೋಡಿ, ಅಂದರೆ ಬೇಗ ಬೆಂದ್ಬಿಡುತ್ತೆ, ಸಕ್ಕರೆ ಕರಗಿರುತ್ತಲ್ಲ ಆಗಲೇ, ಅದಕ್ಕೆ ಶಾವಿಗೆ ಬೇಗ ಬೆಂದ್ಬಿಡುತ್ತೆ. ಇವಾಗ ಅದೇ ಕಡಾಯಿಗೆ ಸೈಡ್ಗೆ ಇನ್ನೊಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಗೋಡಂಬಿ, ಬಾದಾಮಿ ಮತ್ತು ಒಣ ದ್ರಾಕ್ಷಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ದ್ರಾಕ್ಷಿ ಮತ್ತು ಗೋಡಂಬಿ ಮತ್ತು ಬಾದಾಮಿನ ಸ್ವಲ್ಪ ಕುಟ್ಟಣಿಗೆ ಇರುತ್ತಲ್ಲ, ಅದರಲ್ಲಿ ಕುಟ್ಕೊಂಡಿದ್ದೀನಿ ನಾನು. ನಿಮ್ಮ ಹತ್ರ ಡ್ರೈ ಫ್ರೂಟ್ ಚಾಪರ್ ಇದ್ದರೆ ಅದರಿಂದನೂ ಕಟ್ ಮಾಡ್ಕೋಬೋದು. ಅದು ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡಿದಾದಮೇಲೆ ಇದೇ ಪಾಯಸ ರೆಡಿಯಾಗಿರುತ್ತಲ್ಲ, ಅದೇ ಪಾಯಸಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಬಿಡಬೇಕು. ನೋಡ್ಬೋದು, ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಸೂಪರಾಗಿರೋ ಪಾಯಸ ರೆಡಿ ಆಗಿಬಿಡುತ್ತೆ. ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಾಗಿದೆ ಅಂತ. ಪಾಯಸ ಫಸ್ಟಿಗೆ ಸ್ವಲ್ಪ ನೀರು ನೀರು ಥರನೇ ಇರಬೇಕು. ನೋಡಿ, ಒಂದೆರಡು ಏಲಕ್ಕಿನ ಬೀಜ ತೆಗೆದು ಕುಟ್ಟಿ ಪೌಡ್ರ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ನಾನು. ನಿಮ್ಮ ಹತ್ರ ಏಲಕ್ಕಿ ಪೌಡ್ರ್ ಇದ್ದರೆ ಅದು ಕೂಡ ಹಾಕ್ಕೋಬೋದು. ಮತ್ತು ಡ್ರೈ ಫ್ರೂಟ್ಸ್ ಬೇರೆ ಬೇರೆದೆಲ್ಲ ತಿಂತೀವಿ ಅಂದರೆ ಎಲ್ಲ ಥರ ಡ್ರೈ ಫ್ರೂಟ್ಸು ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಸ್ವೀಟ್ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಪಾಯಸ ಮಾಡಿಕೊಂಡು, ಶಾವಿಗೆ ಪಾಯಸ ಮಾಡಿಕೊಂಡು ಕುಡಿದ್ಬಿಟ್ರೆ ಸೂಪರಾಗಿರುತ್ತೆ ಟೇಸ್ಟು. ಮತ್ತು ಮಧ್ಯೆ ಮಧ್ಯೆ ಡ್ರೈ ಫ್ರೂಟ್ಸ್ ಸಿಕ್ಕಾಗಂತೂ ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ. ನೋಡಿ, ಸೈಡ್ಗೆ ಒಂದು ಬೌಲಲ್ಲಿ ತೆಗಿತಿದ್ದೀನಿ ನಾನು. ತುಂಬ ಚೆನ್ನಾಗಾಗಿತ್ತು, ಸಕ್ಕರೆ ಎಲ್ಲ ಕರೆಕ್ಟಾಗಿತ್ತು. ಸ್ವೀಟ್ ಜಾಸ್ತಿ ತಿಂತೀರಾ ಅಂದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಕೂಡ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಈ ರೀತಿ ಪಾಯಸನ ಯಾವುದಾದ್ರೂ ಹಬ್ಬ ಇದ್ದಾಗ ಜಾಸ್ತಿ ಹೋಳಿಗೆ ಅದೆಲ್ಲ ಮಾಡೋದಾಗ್ತಿಲ್ಲ ಅನ್ನೋ ಟೈಮಲ್ಲಿ ಕೂಡ ಮಾಡ್ಕೋಬೋದು. ಸೂಪರಾಗಿರುತ್ತೆ ಟೇಸ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಶಾವಿಗೆ ಪಾಯಸ ತುಂಬ ಚೆನ್ನಾಗಿತ್ತು. ನಾವು ಪಾರ್ಕಿಗೆ ಹೋಗಿ ಬಂದಮೇಲೆ ನೈಟ್ ಇವ್ರಿಗೆ ತಿನ್ನೋಕ್ಕೆ ಅಂತ ಮತ್ತು ಸ್ವಲ್ಪ ಸ್ವಲ್ಪ ನಮಗೂ ಅಂತ ಮಾಡಿದ್ದೆ ನಾನು. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಆಗಿರುತ್ತೆ. ಮತ್ತು ಡ್ರೈ ಫ್ರೂಟ್ಸು ತುಪ್ಪ ಎಲ್ಲ ಹಾಕಿರೋದ್ರಿಂದ ಅದು ಬೆಲ್ಲ ಹಾಕಿ ಮಾಡೋಕ್ಕಿಂತಲೂ ಸಕ್ಕರೆ ಹಾಕಿ ಹಾಲು ಹಾಕಿ ಪಾಯಸ ಥರ ಮಾಡಿಕೊಂಡ್ರೆ ಇಷ್ಟ ನಮಗೆಲ್ಲ. ತುಂಬ ಚೆನ್ನಾಗಾಗಿತ್ತು. ಪಾರ್ಕಲ್ಲಿ ಇವರೆಲ್ಲರೂ ತುಂಬ ಚೆನ್ನಾಗಿ ಆಟ ಆಡಿದರು. ಅಲ್ಲಿಂದ ಬಂದಮೇಲೆ ಮಾಡಿದ್ದು. ಈ ವಿಡಿಯೋನ ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ. ಮತ್ತು ಪಾಯಸ ಮಾಡಬೇಕಾದ್ರೆ ನೀರು ಮತ್ತು ಹಾಲು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಪಾರ್ಕಿಗೆ ಹೋಗಿ ಅಲ್ಲೆಲ್ಲ ನೋಡಿಕೊಂಡು ಆಟ ಆಡಿಕೊಂಡು ಬೈಕ್ ಮೇಲೆ ಹೋಗಿ ಬಂದ್ವಿ ನಾವು. ಅವನಿಗೆ ಸ್ಕೂಲಿಂದ ಕರ್ಕೊಂಡು ಬಂದಾದ್ಮೇಲೆ ಹೋಗಿದ್ವಿ. ಅಂದರೆ 3:30 4 ಗಂಟೆಗೆ ಬರ್ತಾನೆ ಅವನು. 4:30 5 ಗಂಟೆಗೆ ಹೋಗಿದ್ವಿ ನಾವು. ಹೋಗಿ 1 ಗಂಟೆ ಅಲ್ಲೇ ಇದ್ದು ಆಟ ಆಡಿಸ್ಕೊಂಡು ಎಲ್ಲ ಬಂದ್ವಿ. ಬಂದಾದಮೇಲೆ ಬರೋದಕ್ಕೆ 6 ಗಂಟೆ ಆಗೋಗಿತ್ತು ನಾವು ಮನೆಗೆ ಬರೋವಷ್ಟರಲ್ಲಿ. ಆಮೇಲೆ ಮನೇಲಿರೋ ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಪಾಯಸ ಅಡುಗೆ ಎಲ್ಲ ಮಾಡಿದ್ದೆ ನಾನು. ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ದರೆ please Sapna vlogs and Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ ವಿಡಿಯೋಗಳನ್ನ. ಮತ್ತು ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.